ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 23. ಡಾಕ್ಟರ್ BR Ambedkar ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ SC Mahadevappa, ಶಾಸಕರಾದ ತನ್ವೀರ್ ಸೇಠ್, ಹರೀಶ್ ಗೌಡ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಡಾಕ್ಟರ್ ತಿಮ್ಮಯ್ಯ, ರವಿಶಂಕರ್, ಮಾಜಿ ಶಾಸಕ MK Somashekar, KPCC ವಕ್ತಾರ ಎಂ.ಲಕ್ಷö್ಮಣ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಆರ್.ಮೂರ್ತಿ, ರವಿ ಮಂಚೇಗೌಡನ ಕೊಪ್ಪಲು, ವಕೀಲ ಕಾಂತರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈಗ ನಾವು ಬಿಜೆಪಿ ಅವರು ಎಲ್ಲಾ ಕಡೆ ಕೇಳ್ತಾ ಇರ್ತಾರೆ, ಅಂಬೇಡ್ಕರ್ನ ಕಾಂಗ್ರೆಸ್ನವ್ರು ಸೋಲ್ಸಿದ್ರು ಅಂತ. ಕಾಂಗ್ರೆಸ್ನವರು ಅವ್ರನ್ನ ಮಂತ್ರಿ ಮಾಡಿದ್ರು, ಅವ್ರಿಗೆಲ್ಲ ತರ ಅವಕಾಶ ಕೊಟ್ಟರು, ಸಂವಿಧಾನ ರಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು, ಸಂವಿಧಾನ ರಚನೆ ಮಾಡೋದಕ್ಕೆ ಇಷ್ಟೆಲ್ಲ ಅವಕಾಶಗಳಾಗಿದ್ದಾವೆ. ಕಾಂಗ್ರೆಸ್ ಅವ್ರಿಗೆ ಸೋಲಿಸ್ತಾರೆ, ಸೋಲಿಸಿದವರು ಮೇಲ್ವರ್ಗದ ಜನ. ಚುನಾವಣೆಗೆ ನಿಂತಾಗ ಅವ್ರನ್ನ ಸೋಲಿಸಂತವ್ರು ಮೇಲ್ವರ್ಗದ ಜನ. ಅದನ್ನ ತಿರ್ಸೋದಕ್ಕೋಸ್ಕರ ಬಿಜೆಪಿಯವರು ಅಂಬೇಡ್ಕರ್ನ ಕಾಂಗ್ರೆಸ್ನವರು.
ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ, ಜೊತೆಗೆ ಹೇಳೇ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮನ್ ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರೇ, ಮಹಿಳಾ ಸದಸ್ಯರೇ, ಯುವಕ ಮಿತ್ರರೇ,
ಸೊ ಇಂಥ ನಾಚಿಕೆಗೆಟ್ಟ ಲಜ್ಜೆಗೆಟ್ಟ ರಾಜಕೀಯ ನಾನು ಯಾವತ್ತೂ ನೋಡಿಲ್ಲ. ಸೊ ಹಾಗಾಗಿ ಬಿಜೆಪಿ ಅವ್ರಿಗಷ್ಟು ಸಪೋರ್ಟ್ ಮಾಡ್ತು ಅಷ್ಟು ನಾಯಕರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದೆ, ಖಂಡಿತ ಅಂತ ಸಪೋರ್ಟ್ ಮಾಡೋದು.
ಭಾರತದ ಸಂಸತ್ತಿನ ಇತಿಹಾಸದಲ್ಲಿ ಎಂದೂ ಕಣ್ಣು ಕೇಳರಿಯದಂತ
ನಾನು ಹೇಳ್ತಿದ್ನಲ್ಲ, ನಾನೇ ಕೈಯಾರೆ ಕೇಳಿದ್ದೀನಿ, ಫ್ರಸ್ಟ್ರೇಟ್ ಅಂತಲ್ಲ ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿದ್ರು.
ಮಾತುಗಳನ್ನ ದೇಶದ ಗೃಹ ಮಂತ್ರಿಗಳ ಬಾಯಿಯಿಂದ ಕೇಳಿ ಇಡೀ ದೇಶವೇ ದಿಗ್ಭ್ರಮೆ ಆಗಿದೆ.
ಸವಾರಿ ಅಂತ ಎಣಿಸ್ಲಿಲ್ಲ, ಯಾಕೆಂತಂತಂದ್ರೆ ಅಲ್ಲಿ ಬೇರೆ ಗಲಾಟೆನೂ ನಡೀತಿತ್ತು. ಸೊ ನನ್ಗಿಂತ 2 ಸೀಟ್ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂತಿದ್ರು.
ಇದಕ್ಕೆ ಕಾರಣ
ಸೊ ನಾನು ಸಹಜವಾಗಿ ಮುಂದೆ ಇರೋನ ನೋಡಿದೆ.
ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ
ಆಗ ಅವರಿಬ್ರು ಒಬ್ರಿಗೊಬ್ರು ಮಾತಿನ ಚಕಮಕಿ ನಡೀತಾ ಇತ್ತು. ಹೆಬ್ಬಾಳ್ಕರ್ ಅವರು ಅವ್ರಿಗೆ ಕೊಲೆಗಾರ ಕೊಲೆಗಾರ ಅಂತ ಕರೀತಿದ್ರು.
ಸಂವಿಧಾನದ ರೀತಿಯಲ್ಲಿ ಆಡಳಿತ ನಡೆಸ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು.
ಇವರು ಅವ್ರು ಪ್ರಾಸ್ಟಿಟ್ಯೂಟ್ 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 ಅಂತ ಹೇಳಿ ಹಲವು ಬಾರಿ ಉಪಯೋಗಿಸಿದ್ರು ಆ ಪದ. ನನಗೆ ನಂಬಕ್ಕಾಗ್ಲಿಲ್ಲ ಈ ರೀತಿಯಾದ ಸದನದಲ್ಲಿ ಸಾಧ್ಯನ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ, ಅದೊಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಅನ್ಕೊಂಡು ನಾನು ನಂಬಕ್ಕಾಗಿಲ್ಲ.
ಎಲ್ಲಾ ಸರ್ಕಾರಗಳು ಅದನ್ನೇ ಮಾಡ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ.
ಬಟ್ ಅವ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಹೆಬ್ಬಾಳ್ಕರ್ ಹತ್ರ ಹೋಗ್ತಿದ್ದೆ.
75 ವರ್ಷಗಳಾಯಿತು ಸಂವಿಧಾನ ದೇಶದಲ್ಲಿ ಸಮರ್ಪಣೆ ಆಗಿ.
ಅಥವಾ ಅವರು ಕೂಡ ತಿರುಗಿ ಹಿಂದೆ ಬರ್ತಾ ಇದ್ರು. ನಾವಿಬ್ರು BK Hariprasad ಅವ್ರ ಸೀಟ್ ಹತ್ರ ಹೋದ್ವಿ. ಅವಾಗ ಅವ್ರು ಹೇಳಿದ್ರು ಹಿಂಗೆ.
75 ವರ್ಷಗಳ ಸಂವಿಧಾನದ ಸಮರ್ಪಣೆಯ ಸಂದರ್ಭದಲ್ಲಿ ದೇಶ ಸಂವಿಧಾನದ ಆಶಯಗಳ ಮುಖಾಂತರ ಏನು ಸಾಧನೆ
ನಾನು ಅವಾಗ ಹೌದು ಕನ್ಫರ್ಮ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು ಇದು ನಿಜ, ಇದು ನಿಜ, ನಾನೇ ಕೇಳಿದೆ ಅಂತ ಹೇಳಿ ಆಮೇಲೆ ನಾವೆಲ್ಲ ಹೋಗಿ ನಮ್ಮ ಸಭಾಪತಿಗಳ ಹತ್ರ ಹೋಗಿ ಕೇಳ್ಕೊಂಡು
ಪೊಲೀಸ್ ಅವರ ದುರ್ಬಳಕೆ ಮಾಡ್ಕೊಂಡು ನನ್ನ ರಾತ್ರಿ ಎಲ್ಲ ಅಕ್ರಮವಾಗಿ ಇಟ್ಕೊಂಡಿದ್ರು ಅವನ್ನ.
ಮಾಡಿದ್ದೇವೆ ಅಂತ ಹೇಳಿ ಸಂವಿಧಾನದಲ್ಲಿ ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಆಯಿತು.
ಸುಮ್ಮನೆ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ. ಯಾರು ಪೊಲೀಸರು ಅವ್ರಿಗೆ ಯಾತಕ್ಕೆ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಕಿರುಕುಳ ಕೊಡೋದಕ್ಕೆ ಹೋಗ್ತಾರ?
ನಮ್ಮ ಕಾರ್ಯಕರ್ತರು, ಮುಖಂಡರು ಆ ಕಡೆ ಟಿವಿ ಮತ್ತು ಅಕ್ಕಪಕ್ಕ ಮಾತಾಡಿದರೆ ನಾನು ಏನ್ ಹೇಳ್ತೀನಿ ಅಂತ ದಯವಿಟ್ಟು ಈ ಕಡೆ ಕಿವಿ ಕೊಡಬೇಕು.
ಖಂಡಿತ ಇಲ್ಲ. ಅಲ್ಲಿ ಲಾ ಅಂಡ್ ಆರ್ಡರ್ ಕೆಡಬಾರ್ದು ಅಂತ ಹೇಳಿ ಅವ್ರೇನೋ ಕ್ರಮಗಳನ್ನ ತೆಗೆದುಕೊಂಡಿರ್ತಾರೆ. ಇವ್ರು ಅಷ್ಟಕ್ಕೆ ನಾನು ಕೊಲೆ ಮಾಡೋಕೆ ಡ್ರಾಮಾ ಮಾಡ್ತಾರಲ್ಲ.
ನಮ್ಮ ಕಾರ್ಯಕರ್ತರಲ್ಲಿ ಮನವಿ,
ಯಾರಾದ್ರೂ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಪೊಲೀಸ್ ಅವ್ರು, ರಾಜ್ಯ ಪೊಲೀಸ್ ಅವರು ಕೊಲೆ ಮಾಡುವಂತ ಮಟ್ಟಕ್ಕೆ ಕೇಳ್ತಾರ?
75 ವರ್ಷಗಳ ಸಂವಿಧಾನದ
ಅಂತಷ್ಟು ಲಾ ಅಂಡ್ ಆರ್ಡರ್ ರಾಜ್ಯದಲ್ಲಿ ಬಿಗಡಾಯಿಸಿದ್ಯಾ? ಇಲ್ಲ. ಪೊಲೀಸರು ಕೂಡ ಅವ್ರ ಕರ್ತವ್ಯ ಏನು ಅಂತ ಗೊತ್ತಿದೆ ಅವರಿಗೆ.
ನಡೆಯನ್ನ ಚರ್ಚೆ ಮಾಡುವಾಗ ಆಡಳಿತ ಪಕ್ಷ ಮತ್ತು ಪ್ರಧಾನಮಂತ್ರಿಗಳನ್ನು ಸೇರಿ ಅಲ್ಲಿ ಚರ್ಚೆ ಆಗಿದ್ದು ಸಂವಿಧಾನದ ಆಶಯಗಳಲ್ಲ,
ಅವರು ಸರಿಯಾಗಿ ಕಾನೂನು ಪ್ರಕಾರ ಏನ್ ಬೇಕೋ ಅದನ್ನ ಮಾಡಿದ್ದಾರೆ. ಆದ್ರೆ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಸದನದಲ್ಲಿ ಅಂಥ ಅವಾಚ್ಯ ಪದ ಉಪಯೋಗಿಸುವಂತಹ ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಇಡೀ ಬಿಜೆಪಿ ಪಕ್ಷ ಅವರಿಂದ ನಿಂತಿದೆಯಲ್ಲ, ಅದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇಲ್ಲ.
ಅಲ್ಲ, ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳ್ತಾರೆ ನಕಲಿ ಎನ್ಕೌಂಟರ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ತಾರೆ.
ವಿರೋಧ ಪಕ್ಷಗಳ ಟೀಕೆ, ವಿರೋಧ ಪಕ್ಷಗಳನ್ನ ಖಂಡನೆ ಮಾಡೋದು,
ನಾ ಹೇಳದ್ನಲ್ಲ, ಎಲ್ಲ ಡ್ರಾಮಾ ಮಾಡ್ತಾರೆ, ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ಡ್ರಾಮಾ ಮಾಡ್ತಾರೆ.
ವಿರೋಧ ಪಕ್ಷಗಳನ್ನ ದೇಶದ್ರೋಹಿಯಂತೆ ಅವರನ್ನ ಟೀಕೆ ಮಾಡೋದು,
ಬಿಜೆಪಿ ಅವ್ರು ಈ ರಾಜಕೀಯ ಮಾಡ್ಕೊಂಡೇ ಬಂದರು, ಬರೀ ಸುಳ್ಳು ಮತ್ತೆ ಡ್ರಾಮಾ ಮಾಡ್ಕೊಂಡು ಬಂದರೆ ಈಗಲೂ ಅದನ್ನೇ ಮಾಡ್ತಾರೆ.
ಇದು ಬಿಜೆಪಿ.
ಅಮಿತ್ ಶಾ ವಿರುದ್ಧ ತಾವೆಲ್ಲರೂ ಕೂಡ ಬಹಳ ಶಾಂತಿಯುತ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವುದನ್ನು ಕಂಡು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತಸವಾಗಿರುವ ಹಿನ್ನೆಲೆಯಲ್ಲಿ ಬಂಧಿಸಿ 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 ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಲ ಭಾರತ್ ಮಾತಾ ಕಿ. ಬಂಧಿಸಿ ಬಂಧಿಸಿ, ವಜಾಗೊಳಿಸಿ ವಜಾಗೊಳಿಸಿ ವಜಾಗೊಳಿಸಿ.
ಬಂಧುಗಳೇ, ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಕಳೆದ ಒಂದು ಎರಡು ವಾರಗಳಿಂದ ಯಾವ ರೀತಿಯಾದಂತಹ ಸನ್ನಿವೇಶಗಳು, ಸಂದರ್ಭಗಳು ನಮ್ಮ ಮುಂದೆ ಉದ್ಭವ ಆಗಿದೆ, ಯಾವ ಒಂದು ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಪ್ರತಿಭಟನೆಯನ್ನ ಮಾಡ್ತಿದ್ದೇವೆ ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿದಿದೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಗೆ ಸಾಕಷ್ಟು ನೋವಾಗಿದೆ, ಸಾಕಷ್ಟು ಕೋಪ ಕೂಡ ಇದೆ. ಎರಡು ವಿಚಾರ, ಈ ನಮ್ಮ ಭಾರತ ದೇಶಕ್ಕೆ ಒಂದು ಮಹಾಗ್ರಂಥವನ್ನ, ನಮ್ಮ ಭಾರತ ದೇಶದ ಸಂವಿಧಾನವನ್ನ ರಚನೆಯನ್ನ ಮಾಡಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಬ್ಬ ವ್ಯಕ್ತಿ ಜವಾಬ್ದಾರಿ ಇರುವಂತಹ ಸ್ಥಾನದಲ್ಲಿ ಕುಳಿತು ಒಂದು ಜವಾಬ್ದಾರಿ ಇರುವಂತಹ ಒಂದು ವೇದಿಕೆಯಲ್ಲಿ ನಮ್ಮ ರಾಷ್ಟ್ರದ ಸದನದಲ್ಲಿ, ಪಾರ್ಲಿಮೆಂಟ್ನಲ್ಲಿ ಆ ಒಂದು ಸಂದರ್ಭದಲ್ಲಿ ಆ ಒಂದು ವೇದಿಕೆಯಲ್ಲಿ ಯಾವ ರೀತಿಯಾದಂತಹ ಪದಗಳನ್ನ ಬಳಕೆಯನ್ನ ಮಾಡಿ ಬಾಬಾ ಸಾಹೇಬರಿಗೆ ಅವಮಾನವನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ನೋಡಿದ್ದೇವೆ. ಅದೇ ರೀತಿ ನಮ್ಮ ರಾಜ್ಯದ ವಿಧಾನ ಪರಿಷತ್ನಲ್ಲಿ ಅದೇ ಪಕ್ಷದ ಒಬ್ಬ ವ್ಯಕ್ತಿ ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮ ಪಕ್ಷದ ಸಚಿವರ ಬಗ್ಗೆ, ಒಬ್ಬ ಸಾಮಾನ್ಯ ಮಹಿಳೆಯ ಬಗ್ಗೆ ಯಾವ ರೀತಿಯಾದಂತಹ ಪದಗಳನ್ನ ಬಳಕೆಯನ್ನ ಮಾಡಿ ಅವರ ಒಂದು ಭಾವನೆಗಳಿಗೆ, ಅವರ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆಯನ್ನ ಉಂಟು ಮಾಡಿ ತೇಜೋವಧೆಯನ್ನ ಮಾಡುವಂತ ಮುಖಾಂತರ ಅವ್ರು ಯಾವ ರೀತಿಯಾದಂತಹ ಸಂದೇಶವನ್ನ ಈ ರಾಜ್ಯಕ್ಕೆ, ದೇಶಕ್ಕೆ ಕಳಿಸಿರೋದ್ರ ಬಗ್ಗೆ ತಾವೆಲ್ಲರೂ ಕೂಡ ಇವತ್ತು ನೋಡಿದ್ದೀರಾ. ಬಂಧುಗಳೇ, ನಾವೆಲ್ಲರೂ ಕೂಡ ಸೇರಿ ಚಿಂತನೆ ಮಾಡಬೇಕಾಗ್ತದೆ. ಇವತ್ತಿನ ದಿವಸ ಈ ಒಂದು ಪಕ್ಷ ಭಾರತೀಯ ಜನತಾ ಪಾರ್ಟಿ, ಈ ಒಂದು ಪಕ್ಷದ ಸದಸ್ಯರುಗಳಾಗಿರ್ಲಿ, ಕಾರ್ಯಕರ್ತರಾಗಿರ್ಲಿ, ಸ್ವತಃ ಆ ಒಂದು ಪಕ್ಷದ ಆಯ್ಕೆಯಾಗಿರುವಂತಹ ಸದಸ್ಯರು, ಈ ಒಂದು ರಾಷ್ಟ್ರದ ಗೃಹ ಮಂತ್ರಿಗಳು ಮಾತನಾಡಿದಂತಹ ಪದಗಳನ್ನ ನೋಡಿದ್ರೆ ಇವತ್ತು ನಾವೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಸೇರಿ ಒಂದು ದಿಟ್ಟ ಹೋರಾಟವನ್ನ ಇವತ್ತು ಮಾಡ್ಬೇಕಾಗ್ತದೆ. ನಾನು ಕೂಡ ವೇದಿಕೆ ಮುಖಾಂತರ ನಮ್ಮ ರಾಷ್ಟ್ರದ ಪ್ರೆಸಿಡೆಂಟ್ ಅವರಿದ್ದಾರೆ, ದ್ರೌಪದಿ ಮೇಡಮ್ ಅವರಿದ್ದಾರೆ, ಅವರಲ್ಲಿ ನಾವೆಲ್ಲರೂ ಕೂಡ ಸೇರಿ ಆಗ್ರಹವನ್ನ ಮಾಡ್ಬೇಕಾಗ್ತದೆ. ಈ ತಕ್ಷಣಕ್ಕೆ ನಮ್ಮ ರಾಷ್ಟ್ರದ ಗೃಹ ಮಂತ್ರಿಗಳಾಗಿರುವಂತಹ ಅಮಿತ್ ಶಾ ಅವ್ರನ್ನ, ಅವರು ಈ ಕೂಡಲೇ ಅವರ ಗೃಹ ಮಂತ್ರಿ ಸ್ಥಾನ ಏನಿದೆ ಅದಕ್ಕೆ ರದ್ದನ್ನ ಮಾಡಿ ಸಂಸದ ಸ್ಥಾನವನ್ನು ಕೂಡ ರದ್ದು ಮಾಡಬೇಕು ಅಂತ ನಾವು ದಿಟ್ಟ ಆಗ್ರಹವನ್ನ, ದಿಟ್ಟ ಹೋರಾಟವನ್ನ ಮಾಡಬೇಕಾಗ್ತದೆ. ಬಂಧುಗಳೇ, ಯಾವ ವ್ಯಕ್ತಿ ಭಾರತ ದೇಶದ ಸಂವಿಧಾನದ ಅಡಿ ಚುನಾವಣೆಗೆ ನಿಂತು ಬಾಬಾ ಸಾಹೇಬರ ಆಶೀರ್ವಾದದಿಂದ ಇವತ್ತು ಸಂಸದರಾಗಿ ಆಯ್ಕೆಯಾಗಿ ಸಚಿವರಾಗಿ ಅವರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೋ, ಜೊತೆಗೆ ಅವರ ಆತ್ಮೀಯರು
ಈ ಭಾರತ ದೇಶದ ಪ್ರಧಾನ ಮಂತ್ರಿಗಳು ಒಬ್ಬ ಸಾಮಾನ್ಯ ವ್ಯಕ್ತಿ, ಚಾಮಾರೋ ವ್ಯಕ್ತಿ ಕೂಡ ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಆಗಬಹುದು ಅನ್ನೋದಕ್ಕೆ ಕಾರಣ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನ ಕಾರಣ. ಇವೆಲ್ಲವನ್ನು ಕೂಡ ಮರೆತು, ಅವರ ಜವಾಬ್ದಾರಿಯನ್ನ ಮರೆತು ಇವತ್ತಿನ ದಿವಸ ಬಾಬಾ ಸಾಹೇಬರಿಗೇನೆ ಅಪಮಾನ ಆಗೋ ರೀತಿ ಅವರು ಸದನದಲ್ಲಿ ಮಾತನಾಡಿದ್ದಾರೆ. ಆದ್ರಿಂದ ನಾವೆಲ್ಲರೂ ಸೇರಿ ಇವತ್ತೊಂದು ದಿಟ್ಟ ಹೋರಾಟವನ್ನ ಮಾಡಿ ನಮ್ಮ ಭಾರತ ದೇಶದ ಪ್ರೆಸಿಡೆಂಟ್ ಅವರು ಮೇಡಮ್ ಮರ್ಮೂರ್ ಅವರಿಗೆ ನಾವೆಲ್ಲರೂ ಕೂಡ ಮನವಿಯನ್ನ ಮಾಡಿ ಅವರ ಸ್ಥಾನವನ್ನ ಈ ಕೂಡಲೇ ಆ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತ ನಾವೆಲ್ಲರೂ ಸೇರಿ ಒಂದು ದಿಟ್ಟ ಆಗ್ರಹವನ್ನ ಮಾಡ್ಬೇಕಾಗ್ತದೆ.
ವಿಚಾರ ಅದನ್ನ ಪದೇ ಪದೇ ನಾನು ಹೇಳಕ್ ಹೋಗಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರುವರೆಗೂ, ರಾಜ್ಯ ನಾಯಕರುವರೆಗಿರ್ಬೋದು, ರಾಷ್ಟ್ರ ನಾಯಕರುವರೆಗಿರ್ಬೋದು, ಅವ್ರ ಮನಸ್ಥಿತಿ ಏನು ಅಂತ ಅನ್ನೋದು ತಮ್ಗೆಲ್ರಿಗೂ ಅರಿವಾಗ್ತಾ ಐತೆ. ಇದನ್ನ ನಾವು ಅವ್ರ ಮನಸ್ಥಿತಿಯನ್ನ ನಾವು ಸಾಮಾನ್ಯ ಜನರಿಗೆ ತಲುಪಿಸುವಂತ ಕೆಲಸವನ್ನ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಮಾಡುವಂತ ಕೆಲಸವನ್ನ ಮಾಡುವಂತ ನಾವು ಈಗ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅಂತ ಅನ್ನೋದು ಇವರಿಗೆ ವ್ಯಸನ ಆಗೋಗಿದೆ ಅಂತ ಹೇಳ್ತಾರೆ. ನಿಜ ಸ್ವಾಮಿ, ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸಮಬಾಳ್ವೆಯನ್ನ ನಾವು ನಡೆಸ್ತಾ ಇದ್ದೀವಿ. ಅದರಿಂದ ಅವರು ನಮ್ಗೆ ವ್ಯಸನ, ನಮ್ಗೆ ದೇವರು. ನೀವು ನಿಮ್ಗೆ ವ್ಯಸನ ಆಗಿದ್ದೇನು? ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಇದ್ರಿ. ಇವತ್ತು ಜೈ ಶ್ರೀರಾಮ್ಗಿಂತ ಪವರ್ಫುಲ್ ಈ ಭಾರತ ದೇಶದ ದೇವರು ಯಾರು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅನ್ನೋದನ್ನ ಸಾರ್ವಜನಿಕರು ತಿಳಿಸ್ತಾ ಇದ್ದಾರೆ. ನೀವು ಮೋದಿ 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 ಅಂದ್ರೆ ನಿಮ್ಗೆ ವ್ಯಸನನ, ನಿಮ್ಗೆ ಅದು ಅಡಿಕ್ಷನ್? ನಾವು ಈ ದೇಶವನ್ನ ಸಹಬಾಳ್ವೆ ಅಸ್ಪೃಶ್ಯತೆಯನ್ನ ಓಡಿಸಿ ಸಹಬಾಳ್ವೆಯಿಂದ ಬದುಕಬೇಕು ಅಂತ ಅನ್ನೋದನ್ನ ಸಂವಿಧಾನದ ಮುಖಾಂತರ ನಮ್ಗೆಲ್ಲರೂ ಕೊಟ್ಟಿರುವಂತದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ಸಂವಿಧಾನವನ್ನ ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶದ ನಾಯಕರುಗಳನ್ನು ಒಪ್ಕೊಳ್ತಾ ಇದ್ದಾರೆ. ಭಾರತ ದೇಶದ ಸಂವಿಧಾನ ಅತಿ ಶ್ರೇಷ್ಠವಾದ ಸಂವಿಧಾನ ಅಂತ.
ಇವತ್ತು ನಮ್ಮ ದೇಶದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ರವರು ಲೋಕಸಭೆಯಲ್ಲಿ ಏನಪ್ಪಾ ಹೇಳಿದ್ದಾರೆ ಅಂತಂದ್ರೆ, ಇವತ್ತು ಅಂಬೇಡ್ಕರ್ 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 ಅಂತ ಹೇಳೋದು ಒಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ. ಅಂಬೇಡ್ಕರ್ ಅವ್ರ ಹೆಸರು ಹೇಳೋ ಬದಲು ದೇವರ ಹೆಸರು ಹೇಳಿದ್ರೆ ನಿಮ್ಗೆ ಏಳೇಳು ಜನ್ಮಗಳಿಗೂ ಸ್ವರ್ಗ ಸಿಕ್ಕಿರೋದು ಅಂತ ಹೇಳಿದ್ದಾರೆ. ಇದು ಅಂಬೇಡ್ಕರ್ ಅವ್ರಿಗೆ ಮಾಡುವಂತ ಅವಮಾನ. ಯಾಕೆ ಅಂತಂದ್ರೆ ಇವತ್ತು ನಾವು ಅಂಬೇಡ್ಕರ್ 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 ಅಂತ ಹೆಸರು ಹೇಳಿದ್ದಕ್ಕೆ ಇವತ್ತು ನಮ್ಮ ಬಹುಸಂಖ್ಯಾತ ಶೋಷಿತ ಸಮುದಾಯದವರಿಗೆ ಸಮಾನವಾದಂತ ಹಕ್ಕು ಸ್ವಾತಂತ್ರ್ಯ ಸಿಗಕ್ಕೆ ಕಾರಣ ಆಗಿದೆ. ಇವತ್ತು ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನೂರಾರು ದೇವತೆಗಳನ್ನ ನಾವು ಪೂಜೆ ಮಾಡ್ಕೊಂಡು ಬಂದಿದ್ವಿ. ಆದ್ರೆ ಯಾವ ದೇವತೆಗಳು ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಸ್ತ್ರೀಯರಿಗೆ, ಕಾರ್ಮಿಕರಿಗೆ, ರೈತರಿಗೆ ಹಕ್ಕು ಸ್ವಾತಂತ್ರ್ಯ ತಂದ್ಕೊಡ್ಲಿಲ್ಲ. ಇವತ್ತು ಹಕ್ಕು ಸ್ವಾತಂತ್ರ್ಯ ಏನಾದ್ರು ನಮ್ಗೆ ತಂದ್ಕೊಟ್ಟಿದ್ರೆ ನಾವು ಕೂಡ ಮೇಲ್ವರ್ಗದವ್ರ ತರ ವಿದ್ಯೆಯ ಸಂಪತ್ತು, ಅಧಿಕಾರ ಎಲ್ಲದೂ ಪಡ್ಕೊಳ್ಳೋಕೆ ಸಾಧ್ಯ ಆಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಮಾತ್ರ.
ಆ ಸಂವಿಧಾನ ಇರೋವರೆಗೂ ನಾವು ಕೂಡ ಸ್ವಾಭಿಮಾನದಿಂದ ಬದುಕಕ್ಕೆ ಸಾಧ್ಯ ಆಗುತ್ತೆ. ಅಂತ ಸಂವಿಧಾನ ಇಲ್ಲ ಅಂತಂತಂದ್ರೆ, ಆ ಸಂವಿಧಾನ ರಕ್ಷಣೆ ಮಾಡ್ಲಿಲ್ಲ ಅಂತಂತಂದ್ರೆ ನಾವು ನಮ್ಮ ಹಕ್ಕುಗಳನ್ನ ಕಳ್ಕೊಳ್ಬೇಕಾಗತ್ತೆ. ಇವತ್ತು ಅಂತ ಸಂವಿಧಾನ ಕೊಟ್ಟಿರೋದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರ ಹೆಸರು ಹೇಳೋದಿಕ್ಕೆ ನಮ್ಮ ದೇಶ ಸ್ವಲ್ಪ ಆದ್ರೂ ತಕ್ಕ ಮಟ್ಟಕ್ಕೆ ಆದ್ರೂ ಸಮಾನತೆ ಕಂಡುಕೊಳ್ಳೋಕೆ ಸಾಧ್ಯ ಆಗಿದೆ. ಈ ದೇಶದ ಬಹುಸಂಖ್ಯಾತ ಜನರು ಮೇಲ್ ಬರಕ್ಕೆ ಸಾಧ್ಯ ಆಗಿದೆ. ಇವತ್ತು ಅಂತ ಅಂಬೇಡ್ಕರ್ ಅವ್ರ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಗೃಹ ಮಂತ್ರಿಗಳು ಮಾತನಾಡಿದ್ದಾರೆ. ಹಾಗಾಗಿ ಗೃಹ ಮಂತ್ರಿಗಳು ಮೊದಲು ದೇಶದ ಕ್ಷಮೆ ಯಾಚನೆ ಮಾಡ್ಬೇಕು, ರಾಜೀನಾಮೆ ಕೊಡ್ಬೇಕು.
ಒಂದು ಪ್ರಶ್ನೆ ನಾನು ಹಾಕ್ತೇನೆ ಸ್ವಾಮೀಜಿ ಅವರಿಗೆ. ಸ್ವಾಮಿ ಗೃಹ ಮಂತ್ರಿಗಳೇ, ಈ ಸ್ವರ್ಗ ಎಲ್ಲಿದೆ ದಯವಿಟ್ಟು ತೋರಿಸ್ತೀರಾ? ಸ್ವರ್ಗ ಅನ್ನೋದು ಎಲ್ಲಿದೆ? ಸೂರ್ಯಲೋಕದಲ್ಲಿದೆಯಾ, ಚಂದ್ರಲೋಕದಲ್ಲಿ ಇದೆಯಾ, ಮಂಗಳ ಗ್ರಹದಲ್ಲಿ ಇದೆಯಾ, ಯಾವ ಲೋಕದಲ್ಲಿ ಇದೆ ನಿಮ್ ಸ್ವರ್ಗ? ಸ್ವರ್ಗ ಸ್ವರ್ಗ ಅಂತೇಳಿ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದೀರಿ. ನಾವು ಅಂಬೇಡ್ಕರ್ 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 ಅಂತ ಹೇಳಿ ಈ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಆ ಸಂವಿಧಾನವೇ ನಮಗೆ ದೇಗುಲ, ಅಂಬೇಡ್ಕರೇ ನಮಗೆ ದೇವರು ಅಂತ ನಾವು ಒಪ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಕಾನೂನು ದೇವರಿಗೆ ನೀವು ಕೈ ತೋರಿಸಿ ನೀವು ಹೇಳ್ತಾ ಇದ್ದೀರಿ. ಆ ಸರ್ಕಾರ ಇಲ್ಲೇ ಸ್ವರ್ಗಕ್ಕೆ ಹೋಗಿರ್ತಕ್ಕಂಥ ಲಿಸ್ಟ್ ಕೊಡ್ತೀರಾ ನೀವು? ಎಷ್ಟು ಜನ ಸ್ವರ್ಗಕ್ಕೆ ಹೋಗಿದ್ದಾರೆ, ಯಾರ್ಯಾರು ಹೋಗಿದ್ದಾರೆ ಸ್ವರ್ಗಕ್ಕೆ? ದೇವರ ನಾಮವನ್ನ ಜಪನೆ ಮಾಡಿಕೊಂಡು ಅದನ್ನ ಸ್ವಲ್ಪ ದಯವಿಟ್ಟು ಹೇಳ್ಬೇಕಾಗ್ತದೆ.
ಗೃಹ ಮಂತ್ರಿಗಳು ಅಂದ್ರೆ ಯಾರು? ಸರ್ಕಾರ ಅಂದ್ರೆ ಏನು? ಗೃಹ ಮಂತ್ರಿಗಳು ಈ ದೇಶದ ಜನರ ಹಕ್ಕನ್ನ, ಗೌರವವನ್ನ, ಘನತೆಯನ್ನ, ಸ್ವಾಭಿಮಾನವನ್ನ, ಆಸ್ತಿಯನ್ನ, ಸೌಹಾರ್ದತೆಯನ್ನ ಸಂರಕ್ಷಣೆ ಮಾಡುವ ಗುರುತರವಾದಂತ ಜವಾಬ್ದಾರಿಯನ್ನ ಹೊತ್ತವರು. Protection of the civil rights is the fundamental duty of the Home Minister in the government. ಇದು ಎಲ್ಲಿದೆ ಸಿವಿಲ್ ರೈಟ್ಸ್ ಪ್ರೊಟೆಕ್ಟ್ ಮಾಡೋದು? ನಮ್ಮ ಸಂವಿಧಾನದಲ್ಲಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಪರಿಚ್ಛೇದಗಳಲ್ಲಿದೆ. ಅದನ್ನು ವಿಮರ್ಶೆ ಮಾಡುವಾಗ ಅಂಬೇಡ್ಕರ್ ಅವರೇ ಸರಿ, ನಿಮ್ಗೇನ್ ರೋಗ ಏನ್ರಿ ಅಂತ ಹೇಳಿದ್ಮೇಲೆ ಅವರ ಮನಸ್ಥಿತಿ ಏನಿದೆ? ಸಂವಿಧಾನದ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಸಂವಿಧಾನದ ಆಶಯಗಳನ್ನ ಜಾರು ಮಾಡುವಲ್ಲಿ ಅವರಿಗೆ ಇಚ್ಛಾಶಕ್ತಿ ಇಲ್ಲ. ಸಂವಿಧಾನದಲ್ಲಿ ಅವರಿಗೆ ಬದ್ಧತೆ ಇಲ್ಲ. ಅಂದ ಮೇಲೆ ಇಡೀ ದೇಶದ ಜನರ ಹಕ್ಕು ಮತ್ತು ಮೂಲಭೂತಗಳನ್ನ ಹತ್ತಿಕ್ಕುವ ಕೆಲಸಕ್ಕೆ ಬಿಜೆಪಿ ಸರ್ಕಾರ ಮತ್ತು ಅಮಿತ್ ಶಾ ಅವರು ತಮ್ಮ ಮಾತುಗಳ ಮೂಲಕ ಮತ್ತೊಮ್ಮೆ ದೃಢಪಡಿಸಿದ್ದಾರೆ. 1947ನೇ ಇಸ್ವಿನಲ್ಲಿ ಸ್ವತಂತ್ರ ಬಂತು. 49ರ ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ಜನಸಂಘ ಇತ್ತು, RS ಇದ್ರು. ಇವರಿಗೆ ಸಂವಿಧಾನವನ್ನು ಒಪ್ಪಿಕೊಳ್ಳಿಕ್ಕೆ ಮಾನಸಿಕವಾಗಿ ಸಿದ್ಧ ಇರಲಿಲ್ಲ.
ಎಲ್ಲ ಜನರಿಗೆ ಸಮಾನತೆ ಮತ್ತು ಸಮಾನ ಅವಕಾಶಗಳನ್ನು ಕೊಡುವಲ್ಲಿ ಅವರಿಗೆ ವಿಶ್ವಾಸ ಇರಲಿಲ್ಲ. ದೇಶದಲ್ಲಿರ್ತಕ್ಕಂಥ ವೈವಿಧ್ಯಮಯ ಜೀವನ ಮತ್ತು ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ದೇಶದ ಬಹುತ್ವದ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಅವರಿಗೆ ಇಚ್ಛೆ ಇಲ್ಲ. ಕೋಮು ಸೌಹಾರ್ದತೆ ಬಗ್ಗೆ ಅವರ ವಿರೋಧ ಇದೆ. ಸಾಮಾಜಿಕ ನ್ಯಾಯದಲ್ಲಿ ಅವರಿಗೆ ವಿರೋಧ ಇದೆ. ಇಡೀ ಸಂವಿಧಾನವನ್ನೇ ಅವರು ಒಪ್ಪಲಿಕ್ಕೆ ಸಿದ್ಧ ಇಲ್ಲ. ಈ ಕೆಲಸವನ್ನ ನಿರಂತರವಾಗಿ ಅವರು ಮಾಡ್ತಾ ಬಂದಿದ್ದಾರೆ. ಇದನ್ನು ವಿರೋಧಿಸಿ ಅವರ ಮಾತುಗಳು ಪಾರ್ಲಿಮೆಂಟ್ ಅಲ್ಲಿ ಬಂದಿದ್ದಾವೆ. ಇವು ಏಕಾಏಕಿ ಅಮಿತ್ ಶಾ ಅವರು ಬಂದ ಮಾತಲ್ಲ. ಅವರ ನಿಲುವು ಏನಿತ್ತು 100 ವರ್ಷಗಳ ಹಿಂದೆ, ಆ ಮಾತು ಇವತ್ತು ಬಂದಿದ್ದಾವೆ. 1924ನೇ ಇಸ್ವಿನಲ್ಲಿ ಬಹಿಷ್ಕೃತ ಹಿತಕಾರಿಣಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಬಹಿಷ್ಕೃತ ಹಿತಕಾರಿಣಿ ಅಂದ್ರೆ ದೇಶದಲ್ಲಿ ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಶೋಷಣೆಗೆ ಒಳಗಾಗಿದ್ದಾರೆ, ಕಾರ್ಮಿಕರಿದ್ದಾರೆ, ಮಹಿಳೆಯರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಇವರ ಹಕ್ಕುಗಳನ್ನು ಸಂರಕ್ಷಣೆ ಮಾಡಿ ಪ್ರಜಾಸತ್ತಾತ್ಮಕ ಹೋರಾಟಗಳ ಮೂಲಕ ಈ ಜನರ ಹಕ್ಕನ್ನು ರಕ್ಷಣೆ ಮಾಡತಕ್ಕಂಥ ಒಂದು ಮಹಾನ್ ವೇದಿಕೆಯನ್ನ ಸ್ಥಾಪನೆ ಮಾಡಿ 1924ರಲ್ಲಿ ಸ್ಥಾಪನೆ ಮಾಡ್ತಾರೆ, 100 ವರ್ಷಗಳ ಹಿಂದೆ. ಅದೇ ಸಂದರ್ಭದಲ್ಲಿ 1925ನೇ ಇಸ್ವಿಯಲ್ಲಿ RSS ನ ಹುಟ್ಟಾಕ್ತಾರೆ. RSS ನ ಹುಟ್ಟಾಕಿದ್ದು ಯಾವ ಜನರಿಗೆ ಹಕ್ಕುಗಳಿಂದ, ಸಮಾನತೆಯಿಂದ, ಸಮಾನ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಆ ಜನರಿಗೆ ಹಕ್ಕು ಕೊಡಿಸಬೇಕು ಅಂತ ಬಹಿಷ್ಕೃತ ಹಿತಕಾರಣಿಯನ್ನು ರಚನೆ ಮಾಡಿದ್ರು ಅಂಬೇಡ್ಕರ್ ಅವರು. ಅವರ ವಿರುದ್ಧವಾಗಿ ರಾಷ್ಟ್ರೀಯ ಸ್ವಯಂ ಸೇವೆ ಸಂಘವನ್ನು ಕಟ್ಟಿ ಮನುವಾದವನ್ನ ಪ್ರತಿಷ್ಠಾಪನೆ ಮಾಡಿ ಜನರ ಹಕ್ಕು ಮತ್ತು ಮೂಲಭೂತ ಹಕ್ಕುಗಳನ್ನ ಮಟಗೊಳಿಸ್ತಕ್ಕಂಥ ಪ್ರಯತ್ನವನ್ನ RSSನವರು, ಗೋಲ್ವಾಲ್ಕರ್ ಮತ್ತು ಅವರ ಸ್ನೇಹಿತರು ಮಾಡ್ತಾ ಬಂದ್ರು. ಇಂದು ಬಿಜೆಪಿ ಕೋಟಿ ಜನರ ಹಕ್ಕುಗಳನ್ನ ನಿಷ್ಕ್ರಿಯ ಮಾಡಿ ಅದನ್ನ ತಿರಸ್ಕರಿಸುವ ಹುನ್ನಾರ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಅನೇಕ ವಿಷಯಗಳನ್ನ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಸೋಲಿಸಿದ್ರು RP Congress ಅಂತ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದವರು ಅವರು ಯಾರು ಅಂದ್ರೆ ಹಿಂದೂ ಮಹಾಸಭಾದವರು. ಹಿಂದೂ ಮಹಾಸಭಾ RSS ನ ಪ್ರಮುಖವಾದಂತ ಅಂಗ. ಹಿಂದೂ ಮಹಾಸಭಾ ಹಿಂದೂ ಮಹಾಸಭಾ ಅವರು ಅಂಬೇಡ್ಕರ್ ಅನ್ನು ಸೋಲಿಸಿದ್ರು. ಕಾಂಗ್ರೆಸ್ ಇಂದ ಅಂಬೇಡ್ಕರ್ ಅವರು ಅಭ್ಯರ್ಥಿ ಆಗಿರಲಿಲ್ಲ ಮತ್ತು ಅಂಬೇಡ್ಕರ್ ಅವರಿಗೆ ಅವನಿಗೆ ಡೆಲ್ಲಿಯಲ್ಲಿ ಅವಕಾಶ ಕೊಡಲಿಲ್ಲ ಅಂತ ಹೇಳ್ತಾರೆ. ಅವರ ಮನೆಯವರು ಅವರ ಶವ ಸಂಸ್ಕಾರಕ್ಕೆ ದಿಲ್ಲಿಯಲ್ಲಿ ಜಾಗ ಕೊಡಿ ಅಂತ ಕೇಳಿರ್ಲಿಲ್ಲ. ಅವರ ಮೂಲ ಸ್ಥಾನ ಮಹಾರಾಷ್ಟ್ರ ನಾಗಪುರಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು ಅಂದಿನ ಸಂದರ್ಭದಲ್ಲಿ. ಬಿಜೆಪಿ ಅವರಿಗೆ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಲವಲೇಶವು ಕಾಳಜಿ ಇಲ್ಲದೆ ಇರೋರು ರಾಜಕೀಯ ಮಾತುಗಳನ್ನು ಮುನ್ನಡೆಗೆ ತರ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.